ಸರ್ವೆಗೆ ತೆರಳಿದ್ದ ಶಿಕ್ಷಕಿ ಮೇಲೆ ಬೀದಿ ನಾಯಿ ದಾಳಿಯನ್ನು ನಡೆಸಿದೆ. ಭಯದಿಂದ ಆ ಶಿಕ್ಷಕಿ ಸ್ಕೂಟಿಯಿಂದ ಬಿದ್ದಿರುವಂಥದ್ದು. ಇದರಿಂದಾಗಿ ಎಡಗೈ ಕೂಡ ಮುರಿತವಾಗಿದೆ. ಬೇಲೂರು ತಾಲೂಕಿನ ಹಳೆ ಗೆಂಡಿಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಅದು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೆ ಗೆಂಡಿಹಳ್ಳಿ ಸರ್ಕಾರಿ ಉರ್ದು ಶಾಲೆಯ ಶಿಕ್ಷಕಿ ಲುಕ್ನಾ ಗಾಯಗೊಂಡಂತಹ ಶಿಕ್ಷಕಿ. ಜಾತಿ ಗಣತಿಗೆ ಸ್ಕೂಟಿಯಲ್ಲಿ ಶಿಕ್ಷಕಿ ಲುಕ್ನಾ ತೆರಳುತ್ತಾ ಇದ್ರು. ಆ ಸಮಯದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಈ ವೇಳೆ ಅಟ್ಯಾಕ್ ಮಾಡಿರುವಂಥದ್ದು ಬೀದಿ ನಾಯಿಗಳು. ಸೊ ಹಾಗಾಗಿ ಇವರು ಸ್ಕೂಟಿಯಿಂದ ಬಿದ್ದು ಇವರ ಎಡಗೈ ಮುರಿತವಾಗಿರುವಂಥದ್ದು. ಸರ್ವೆಗೆ ಅಂತ ಹೋಗ್ತಾ ಇದ್ರು, ಆ ಸಮಯದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಶಿಕ್ಷಕಿಯನ್ನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಕ್ಷಿಸಿದ್ದಾರೆ. ಮಂಜುನಾಥ್ ಹಾಗೂ ಮಾಜಿ ಅಧ್ಯಕ್ಷ ಗಂಗಾಧರ್ ರಕ್ಷಿಸಿರುವಂಥದ್ದು. ಬೇಲೂರು ತಾಲೂಕಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಹಾಸನಕ್ಕೆ ಇವರನ್ನ ರವಾನೆ ಮಾಡಲಾಗಿದೆ. ಭಾನುವಾರ ಬೇಲೂರು ಪಟ್ಟಣದಲ್ಲಿ ನಡೆದಿದ್ದಂತಹ ಘಟನೆ ಅದು. ಅಂದ್ರೆ ಭಾನುವಾರ ಬೇಲೂರು ಪಟ್ಟಣದಲ್ಲಿ ಇದೇ ರೀತಿಯಾದಂತಹ ಘಟನೆ ನಡೆದಿತ್ತು. ಆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿರುವಂಥದ್ದು. ಬೇಲೂರು ತಾಲೂಕಿನ ಹಳೆ ಗೆಂಡಿಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಸರ್ಕಾರಿ ಉರ್ದು ಶಾಲೆಯ ಶಿಕ್ಷಕಿ ಲುಕ್ನಾ ಗಾಯಗೊಂಡಂತಹ ಶಿಕ್ಷಕಿ. ನೀವೇನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅವರೇ ಸರ್ಕಾರಿ ಉರ್ದು ಶಾಲೆಯ ಶಿಕ್ಷಕಿ ಲುಕ್ನಾ. ಸರ್ವೆಗೆ ಅಂತ ತೆರಳಿರ್ತಾರೆ. ಆ ಸಮಯದಲ್ಲಿ ಬೀದಿ ನಾಯಿಗಳು ಇವರನ್ನ ಅಟ್ಯಾಕ್ ಮಾಡಿ ಇವರು ಭಯದಿಂದ ಸ್ಕೂಟಿಯಿಂದ ಬಿದ್ದು ಇವರ ಎಡಗೈ ಮುರಿತವಾಗಿದೆ, ಅಂದ್ರೆ ಮುರಿದು ಹೋಗಿದೆ. ಬೀದಿ ನಾಯಿಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಹೋಗಿ ಈ ಘಟನೆ ಸಂಭವಿಸಿರುವಂಥದ್ದು. ಶಿಕ್ಷಕಿಯನ್ನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್ ಮತ್ತೆ ಮಾಜಿ ಅಧ್ಯಕ್ಷ ಗಂಗಾಧರ್ ರಕ್ಷಿಸಿದ್ದು ಬೇಲೂರು ತಾಲೂಕಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಇವರನ್ನ ಹಾಸನಕ್ಕೆ ಕಳುಹಿಸಲಾಗಿದೆ.
ನೋಡಿ ಸರ್.